Darshan ಭೇಟಿಗೆ ಬಂದಿದ್ದಾರೆ ಹಾಸ್ಯ ನಟ sadhukokila. ಮೊನ್ನೆ ಅಷ್ಟೇ ದರ್ಶನನ್ನ ಭೇಟಿಗಾಗಿ ಬಂದು ಅದು ಸಾಧ್ಯವಾಗದೆ ವಾಪಸ್ ತೆರಳಿದ್ರು sadhukokila. ಮಂಗಳವಾರ ಬಂದಿದ್ರು, ಬಟ್ ಭೇಟಿಯಾಗ್ಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಇವತ್ತು ಮತ್ತೆ ಜೈಲಿಗೆ ಬಂದಿದ್ದಾರೆ ಭೇಟಿಯಾಗಲಿಕ್ಕೆ. ಇವತ್ತು ಹೇಳಿದ್ದಾರೆ, ನಾನು ದರ್ಶನ ಭೇಟಿ ಮಾಡಿದ್ದೇನೆ, ಅವರು ಆರಾಮಾಗಿದ್ದಾರೆ, ಜೈಲಲ್ಲಿ ಪುಸ್ತಕಗಳನ್ನು ಓದಿಕೊಂಡು ದರ್ಶನ್ ಕೂಲ್ ಆಗಿದ್ದಾರೆ. ದರ್ಶನ್ ಅವರನ್ನು ನೋಡಿ ನಮಗೂ ಸ್ವಲ್ಪ ನೆಮ್ಮದಿ ಆಯಿತು. ಇಲ್ಲಿವರೆಗೂ ಒಂದು ಆತಂಕ ಇತ್ತು, ಅವರು ನೋಡಿದ ಮೇಲೆ ಒಂದು ನೆಮ್ಮದಿ ಆಯಿತು. ದರ್ಶನ್ ಭೇಟಿ ಬಳಿಕ ನಟ sadhukokila ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅವರೇ ಬರ್ತಾರೆ ಬಿಡಿ. ಕೈ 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 ಹ್ಮ್ ಸರ್ ಸರ್ ಸರ್
ಸರ್ ಒಂದು ಬೈಟ್ ಕೊಟ್ಬಿಡಿ.
ಅವರೇ ಬರ್ತಾರೆ ಬಿಡಿ. ಕೈ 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 ಅವರೇ ಬರ್ತಾರೆ ಬಿಡಿ. ಕೈ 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 ರವೀಣ ರವೀಣ ನಿಮ್ ತಲೆ.
ಬುಧವಾರ ಬಂದಾಗ, ಸಾರಿ ಮಂಗಳವಾರ ಭೇಟಿ ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ಎಲ್ಲರೂ ಸುಮಾರು ಒಂದು ನಮ್ಮ ಸ್ನೇಹಿತರು, ತುಂಬ ಹತ್ರದವರು, ಅವ್ರ ಮೊದಲನೇ ಚಿತ್ರ ಮಾಡಿದಂಥ ರಾಮಮೂರ್ತಿ ಅವರೆಲ್ಲ ಬರಬೇಕಾಗಿತ್ತು. ಅದಕ್ಕೆ ನಾನೇ ಆ ವಿಷಯ ತಿಳ್ಕೊಂಡು ವಾಪಸ್ ಹೊರಟ್ಬಿಟ್ಟೆ, ಬೇಡ, ಯಾಕೆಂದರೆ ತಿರ್ಗಾ ಮತ್ತೆ ಎಂಟ್ರಿ ಸಿಗೋದಿಲ್ಲ ಯಾರಿಗೂ ಈ ವಾರ ಅಂತ.
ರವೀಣ ರವೀಣ ಒಂದ್ ಸ್ವಲ್ಪ. ಹಾ
ಇವತ್ತು ಭೇಟಿ ಮಾಡಿದ್ವಿ, ಆರಾಮಾಗಿದ್ದಾರೆ. ಬುಕ್ಸು ಗಿಕ್ಸು ಓದ್ಕೊಂಡು ಸ್ವಲ್ಪ ಕೂಲಾಗಿ ಕಾಮಾಗಿ ದರ್ಶನ್ ಅವ್ರು ಇದ್ದಾರೆ. ನಮ್ಗೆ ನೋಡಿ ನಮಗೂ ಒಂದು ಸ್ವಲ್ಪ ನೆಮ್ಮದಿ ಸಿಕ್ತು. ಯಾಕೆಂದರೆ ಮೆಜೆಸ್ಟಿಕ್ ಸಿನಿಮಾ ಮೊದಲನೇ ಸಿನಿಮಾಯಿಂದ ನಾನು ಜೊತೆಲಿರೋನು, ಸುಮಾರು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿರೋನು. ತುಂಬ ಆತ್ಮೀಯತೆಯಿಂದ ದರ್ಶನ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಒಬ್ಬ ಬ್ರದರ್ ಆಗಿ ನಾನು ಬಂದು ಇವತ್ತು ನೋಡ್ಕೊಂಡು
ಸರ್, ಆರೋಗ್ಯ ಏನೋ ಜ್ವರ ಬಂದಿತ್ತು ಅಂತ ಹೇಳಿ ಹೇಳಿದ್ರು ದರ್ಶನ್ ಅವರಿಗೆ.
ಇಲ್ಲ, ಏನಿಲ್ಲ, ಗೊತ್ತಿಲ್ಲ.
ಹಾಂ
ಅದಕ್ಕೆಲ್ಲ ಇಲ್ಲಿ ಒಳಗಡೆ ತುಂಬ ಅದಕ್ಕೆಲ್ಲ ಡಾಕ್ಟ್ರ್ ಗಿಕ್ಟ್ರ್ ವ್ಯವಸ್ಥೆ ಇರುತ್ತೆ. ನಾವು ಅಂದ್ಕೊಂಡಷ್ಟು ಏನೇನೋ ಇರೋದಿಲ್ಲ.
ರವೀಣ ಒಂದ್ ಸ್ವಲ್ಪ.
ಅವ್ರಿಗೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದ್ರ ಪ್ರಕಾರ ಏನು ಮಾಡ್ಬೇಕು ಅದನ್ನು ಮಾಡ್ತಾರೆ.
ಏನ್ ಸರ್, ಕಳೆದ ಬಾರಿ ಆ, ಇದು ಈ ಒಂದು ಇನ್ಸಿಡೆಂಟ್ ಆಗಕ್ ಮುಂಚೆ ಯಾವಾಗ ಭೇಟಿ ಮಾಡಿದ್ರಿ, ಏನ್ ಮಾತಾಡಿದ್ರಿ ಅಂತ?
ಅದೆಲ್ಲ ಯಾಕೆ ಇವಾಗ? ಈಗ ಅವ್ರು ಒಳಗಿದ್ದಾರೆ, ಅವರು ಸ್ವಲ್ಪ ಕೂಲಾಗಿ ಎಲ್ಲಾನು ಕಾನೂನಲ್ಲಿ ಏನೇನಿದೆ ವ್ಯವಸ್ಥೆಗಳು ನೋಡಿಕೊಂಡು.
ರವೀಣ ರವೀಣ ರವೀಣ.